ಜೀವ ಬಿಡತೇನೋ ಗೆಳೆಯ ನಿನ್ನ ತೊಡಿ ಮ್ಯಾಗ, ನನ್ನ ಉಸಿರು ಹೋಗಲಿ ಪ್ರೀತಿಯ ಹೆಸರಾಗ.
ಏನ್ಲೇ ಕೆಂಚ, ಹುಡುಗಿನ ಗಿಚ್ಚೈತಲ್ಲೇ ಪ್ಯಾಷನ್ ಪೋರಿ ಬರಿದ ನೋಡ್ಲಿ ಹುಡುಗಿ.
ಏನ್ ಚಂದ ಐತಿ ಹುಡುಗಿದ.
ಈಕಿನ ಬಲಿಯ ಉಕ್ಕೊಂದ್ರ ಹಂಗ್ಲೇವನ.
ಯಾ, ಈಕಿನ ಹೆಂಗಾರ ಮಾಡಿ ಕ್ಯಾಚ್ ಹಿಡ್ದು ಪ್ಯಾಚ್ ಬಡ್ದ ಬಿಡು ನೋಡ.
ಬಡ್ದ ಬಡ್ ಹುಡುಗ, ನಿನಗ್ ಭಾರಿ ಅಕ್ಕ ನೋಡ್ಲೆ ಈಕೆ, ಮಸ್ತ್ ಅದಾಳ ಹುಡುಗ ನಿನಗ.
ಫ್ಯಾಷನ್ ಪೋರಿ ಐತಿ ಏಕ ನಂಬರ, ಹಗಲು ರಾತ್ರಿ ಮಾಡುದಿಕ್ಕಿ ದೋ ನಂಬರ, ಸಿರಿ ಉಡ್ತಾ ತಿದ್ದಿ ಅಂಬರ, ನೋಡಿರ ಆಕತಿ ಹೆಂಗಾರ.
ಹಗಲು ರಾತ್ರಿ ಮಾಡುದಿಕ್ಕಿದ್ದು ನಂಬರ, ಸೀರೆ ಉಡ್ತಾಳ ತಿದ್ದಿ ಅಂಬರ, ನೋಡಿರಾಕತಿ ಹಂಗಾರ.
ಈಕಿನ ನೋಡಿರ ತಿಕ್ಕಿ ಅಂಬಾರ, ನೋಡಿರ ಆಕತಿ ಹೆಂಗಾರ.
ಸೀರೆ ಉಡ್ತಾಳ ತಿದ್ದಿ ಅಂಬರ, ನೋಡಿರಾಕತಿ ಹಂಗಾರ.
ನನ್ನ ನೋಡಿ ಕಿಸಿ ಬ್ಯಾಡ ನೀ ಹಲ್ಲ, ಕಿಸಿದರ ತಗೋತೀನಿ ಕಾಲನ ಚಪ್ಪಲ್ಲ.
ಬಾಳ ಬರ್ತಿದ್ದಂಗ ಕಾಣ್ಲಿ ಅಡ್ಸಿ ಮಗನ, ಗಪ್ ನಡಿ ಮನಿ ಹೋಗೋಣ.
ನೀ ಯಾಕ ಅನ್ಸ್ತಿಗಪ್ಪ ನಾ ಇರ್ತಕ?
ಯಾವನ ಕಾಕ ಬಡಿಸಿ ಅಡ್ಸಿ ಮಗ, ನಡಿ ಮನಿ ಹೋಗೋಣ.
ರಾತ್ರಿ.
ಟೈಮ್ ನಿನ್ ಎಷ್ಟಾಗಿತ್ಲ ಎಷ್ಟೊತ್ನ್ಯಾಗ ಅಷ್ಟಾಗೈತಿ. ಈಗ ಟೈಮ್ ಕೆಡ್ತಂದ್ರ ನಿಮ್ ಟೈಮ್ ಕೆಡಿಸ್ಬೇಕಾಗ್ತತಿ. ಹೋಗ ಜೋಕ್ಮಾರ ಹೋಗುವ.
ಕೆಂಚ, ಏನ್ ಬಿರ್ಸತ್ಲಿ ಹುಡುಗಿದ?
ಏ, ಹುಡುಗಿ ಬಾಳ ಬೀರ್ಸಿದ್ದಂಗ ಕಾಣತೈತಿ. ಈ ತರ ಸವಾಸ ಬೇಡ, ಹೋಗುನು ನಡಿ.
ನಿನಗ ಅದಕ್ಕೆ ಹೇಳಿ ಒಪ್ಪ, ಗಪ್ ಊರಾಗ ನೈಂಟಿ ಕುಡ್ದು ನಾಯಿ ಕುಣಿ ಮನ್ಯಾಗ ಇರ್ತಿದ್ವು. ಈ ಹುಡುಗಿಯಾರ ಬೆನ್ ಹೈತ್ರಿ ಹಿಂಗ ಅಳಗಾಲಕೈತೆ. ನನ್ನ ಸೈ ಕಾಲ್ಮರ್ ಬಡ್ಸಂಗ ಪಡ್ಸಿ ಮಗ ನೀನ.
ಅದಕ್ಕೆ ನೀ ನಾನ್ ಕಾಲಂ ಬಡಿಸ್ತಿದ್ದಿ, ಬಾ ಹೋಗುನು ಸುಮ್ಮ.
ನಡಿ ಹೋಗು ನಡಿ.